ಹೆಂಗದ ಆಡ?
ಮಣ್ಗಂಡ್ ತಿಂಡಿಲಿ ತೋಣ ಆಡ.
ಹೌದಲ್ಲ?
ಯಾ ನಮ್ನಿ ಬೆಳೆಸಿ ಅಣ್ಣ.
ಏ ನಮ್ಮ ಊರಾಗೆ ನಂಬರ್ ಒನ್ ಆಡ ಮೈಸಕನ ಆಡ ಮೈಸಿ ಮಾರಿಬಿಟ್ರೆ ಡಬಲ್ ಆಗುತ್ತೆ. ಐದು ಸಾವಿರ ರೂಪಾಯಿ ಆಡಿಲ್ಲ, ಮಾರಿಬಿಟ್ಟಂತಕೋ ಮೈಸಿ ಹತ್ತು ಹದಿನೈದು ಸಾವಿರ ರೂಪಾಯಿ.
ಹಾಂ ಹಾಂ ಹೌದಣ್ಣ, ಅದಕ್ಕೆ ಕೊಯ್ದು ಬಿಡು ಅಣ್ಣ, ನಾ ತಿಂತೀನಿ.
ಏನು ತಲೀಲಿ ಕೆಟ್ಟದ ನಿನಗೆ?
ಅಣ್ಣ ನಾನು ತೆಳಗದಿನ ಊರಾಗೆಲ್ಲ ಬೇಯಾಕ್ತಾರ, ಅದಕ್ಕೆ ದಪ್ಪ ಅಕ್ಕಿನಿ.
ದಪ್ಪಕ್ಕಿನಂದ್ರೆ ಹೇಳ್ಬೇಕು ನಿಮ್ಮ ಅಪ್ಪಗೆ, ನಿಮ್ಮ ಅಪ್ಪಗೆ ಹೇಳ್ಬೇಕು, ಯಪ್ಪ ನನಗೆ ಮಟನ್ ತಂಬ, ಚಿಕನ್ ತಂಬ, ತತ್ತಿ ತಂಬ ಮಾಡಿ ತಿನ್ನಿಸ್ ತಿಂದು ದಪ್ಪ ಮಗನೇ. ಯಾವ್ದಾರ ಹೋಂತ್ ಕೊಯ್ದು ಬಿಡು, ಆಡ್ ಕೊಯ್ದು ಬಿಡು ಅಂತ ನನಗಂಟು ಬಿದ್ರೆ
ಇಲ್ಲ ಅಣ್ಣ, ಕೊಯ್ ಅಣ್ಣ.
ಕೊಯ್ಬೇಕನ?
ಹಾಂ ಹಾಂ
ಒಂದು ಕೆಲಸ ಮಾಡು, ನಾಳೆ ನಾ ದೇವ್ರಿಗೆ ಬಿಡ್ಕೋತೀನಿ ನನ್ನ ನಗ್ನಲ್ಲ ಅಂತೇಳಿ, ಅವಾಗ ನನ್ನ ಲಗ್ನಕ್ಕೆ ಬಾ, ನಿನ್ನ ಶಿಸ್ತಿನಾಗ ಆಡಿನ ಮಟನ್ ಕಡ್ದು ನಿನ್ನ ತಿನ್ನಿಸಂತ ದಪ್ಪ ಆಗತ್ತೆ ಅಂತ. ಹಾಂ ಹಾಂ ದಪ್ಪ ಆಕತ್ತೀನಿ, ತಿನ್ನಿ ತಿನ್ನು.
ಹಾಂ ಹಾಂ ಅಣ್ಣ, ಇದ್ರ ಹೆಸರೇನು ಅಣ್ಣ?
ಇದ್ರ ಹೆಸರ ಇದ್ರ ಹೆಸರ ಕರಿಯವಂತ.
ಅಣ್ಣ
ಇನ್ನೊಂದು ಕೆಂಪವತ್ತಿತ್ತು, ಒಂದು ಯಾಮಿನಿ ಅಂತಿತ್ತು, ಒಂದು ಕಾಮಿನಿ ಅಂತಿತ್ತು. ಭಾಳ ಭಾಳದ ಹೆಸರುಗಳು. ಅಪ್ಪಿ, ನಿಮ್ಮ ಓಣ್ಯಾಗ ಹುಡುಗಿಯರದಾರ?
ಭಾರಿ ತಿಂಡಿಲಿ ಅದಾರ ಅಣ್ಣ.
ಹೌದಾ? ಅಲ್ಲೇ ದೊಡ್ಡವ್ರದಾರ?
ಅಣ್ಣ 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 ಮಣ್ಗಂಡಕ್ಕಾರ.
ನನ್ನ ಬರಬ್ಬರಕ್ಕಲ್ಲ ಹೈಟ್ ಮ್ಯಾಚ್ ಹಾಕರಲ್ಲ, ಇರ್ತಾರ ಓಣ್ಯಾಗ?
ಮುಂಜಾನೆ ಆರಕ್ಕಣ, ಸಂಜೆಗೆ ಏಳಕ್ಕೆ ಎದಕ್ಕೆ ಹೋಗಿರ್ತಾರೆ ಕಾಲೇಜ್ಗೆ.
ಕಾಲೇಜ್ಗೆ ಹೋಗಿರ್ತಾರ?
ಅಣ್ಣ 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 ಅಣ್ಣ
ಪಕ್ಕಾರ ಇರ್ತಾರ? ಸ್ಮಾರ್ಟ್ ಅದಾರಲ್ಲ? ಕರೆಯಲ್ಲೇ ಈಗ ಅವು ನಿನ್ನ ನಿಮ್ಮ ಮನೆಯಲ್ಲಿ ಅವ್ರ ಓಣ್ಯಾಗ ಅದನ ಮನೆ ಬಾಜುನೇ?
ಅಣ್ಣ ಅಲ್ಲೇ ಐತಿ. ಹ್ಞೂ
ಹಂಗಾರ ನಿನಗೆ ನಿನಗೇನು ಬೇಕೆಲ್ಲ ಕೇಳ ನನಗೆ. ಇದನ್ನ ಯಾಕೆ ಇನ್ನೊಂದು ಹೋಂತ ಮಾಡಿ ಟಗರು ಮಾಡಿ ದಪ್ಪಂದದ, ಅದನ್ನು ಸಣ್ಣ ಕಡ್ದು ಸುಕ್ಕ ಮಾಡಿ ಬಿರಿಯಾನಿ ಮಾಡಿ ನಿನ್ನ ತಿನ್ನಿಸ್ನತ್ತ.
ಹಾಂ ಹಾಂ
ಅವ್ರು ಏನಿಲ್ಲ, ನಾನು ಈಗ ಬರ್ತಿಲ್ಲ ಸಂಜೆ ಕಡ್ಸಿ, ಹಾಂ ಸ್ವಲ್ಪ ತಲೆ ಪಲ್ಲಿ ಇಕ್ಕೊಂಡು ಚಂದ ಬರ್ತೀನತ್ತ.
ಹಾಂ ಹಾಂ
ಹಾಂ ಕರ್ಕೊಂಡು ಹೋಗ, ಸ್ವಲ್ಪ ಪರಿಚಯ ಮಾಡಿಸ್ಕೊಡಪ್ಪೋ.
ಹಾಂ
ಹಾಂ ಪರಿಚಯ ಮಾಡಿಸ್ಕೊಡುವ ನೀ ಇದನ್ನು ಎದ್ದ ಹೇಳ್ತೀನಿ. ಈಗ ಇನ್ನೊಂದು ಟಗರು ಮರಿ ಅದ, ಹಾಂ ಮೈಸ ಕಳ್ಸಿದನ್ನ, ಅದು ಬರೋಣ ಸಣ್ಣ ಕಡ್ದು ನಿನ್ಗೆ ಏನು ಬೇಕಾ ತಿನ್ನಿಸ್ತತ್ತ.
ಹಾಂ ಹ್ಞೂ ಹಾಂ ಫಿಕ್ಸ್ ತಿನ್ನಿಸ್ಬೇಕು ನೋಡು.
ಹಾಂ ಏ ಫಿಕ್ಸ್ ತಿನ್ನಿಸ್ ನಾವು ತಿನ್ನಿಸ್ನತ್ತ.
ಹಂಗಂದ್ರೆ ಭೇಟಿ ಮಾಡಿಸ್ತೀನಿ ನೋಡು.
ಹಾಂ ರೊಕ್ಕಿದ್ದು ಕೊಡ್ತಿದ್ದೆ, ಚಿಲ್ಲರೆ ಇಲ್ಲ. ಹಾಂ ಏನ್ರ ತಿಂದಕ್ಕಿದ್ದಿ ಪಾಪ ಅಲ್ಲ. ಹಾಂ ಈಗ ಹೋಗು ನೋಡು, ಎಟತ್ತಿ ಬರ್ರಿ, ಎಟತ್ತಿ ಇರ್ತಾರ ಅವರು.
ಹಾಂ ಮುಂಜಾನೆ ಆರಕ್ಕನ ಇರ್ಲಿಕ್ಕೆ ಸಂಜೆಗೆ ಏಳಕ್ಕೆ ಇರ್ತಾರೆ.
ಹೌದನಾ?
ಹಾಂ
ಹಾಂ ಆಯ್ತು ಆಯ್ತು, ನೀವು ಹೋಗಂತ.
ಹಾಂ ಓಕೆ ನೋಡು.
ಹಾಂ ಸರಿ ಸರಿ, ನೆನಪ್ಲಪ್ಪೋ.
ಹಾಂ ಅಣ್ಣ.
ಯಾವ್ದಾರ ಒಂದು ಸೆಟ್ ಆಗ್ಬಿಟ್ರೆ ಲೈಫ್ ಸೆಟ್ಲ್ ಆಗುತ್ತೆ ನೋಡು. ಹೆಂಗೂ ಒಂದು ಆಡು ಮರಿ ಮಾರೋದು, ಗೋವಾ ಕರ್ಕೊಂಡು ಹೋಗೋದು, ಒಂದು ಆಡು ಮರಿ ಮಾರೋದು ಬಿ ಇದಕ್ಕೆ ಮಂಗ್ಳೂರು ಕರ್ಕೊಂಡು ಹೋಗೋದು, ಒಂದು ಆಡು ಮರಿ ಮಾರೋದು ರೂಮಿಗೆ ಕರ್ಕೊಂಡು ಹೋಗೋದು. ನೀ ತಿನ್ನು ತಿನ್ನು ತಿನ್ನು.
ಓ ಅಣ್ಣ,
ಎಲ್ಲಿ
ನಮ್ಮ ಮನ್ಯಾಗ ಒಬ್ಬ ಗಂಡ ಸತ್ತಕ್ಕದಾಳ ಅಂಟಿ ನೋಡ್ತೇನು?
ಏನು ಮಾತಾಡ್ತೀರಿ? ಚಲೋ ಹುಡುಗ್ಯಾರ ನೋಡೋಣ, ಆಂಟಿ ನೋಡ್ತಾ ಇಲ್ಲ ನೀ. ಹಾಂ ಏನಿಲ್ಲ, ನನ್ನ ರೇಂಜ್ ಏನು, ನಾ ಏನು, ಏನಪ್ಪ ನೀ?
ಆಂಟಿ ನೋಡ್ತಾ ಅಂತ ಆಂಟಿ ಅಲ್ಲಿ ನೀವು ಆಂಟಿ ನೋಡಿ ಏನಂತ ಹೇಳ್ತಾನೆ ನೋಡೋಣ ಬಂದು ನೋಡಲಿ, ಹೇಳಿ ಹೇಳ ನನ್ನ ಬಗ್ಗೆ ಹೇಳಂಗ, ಹೇಳ ನನ್ನ ಬಗ್ಗೆ ಹೇಳು.
ಏನಾಯ್ತು ಅಣ್ಣ, ಎದಕ್ಕೆ ಜೀವನ ಆಡತ್ತೀರಿ? ಏ ಅಣ್ಣ, ನೀ ಭಾರಿ ಇದೀ ಅಣ್ಣ. ಹಾಂ, ಅಣ್ಣನ ಚಪ್ಪಲ, ಅಣ್ಣನ ಬೂಟ, ಅಣ್ಣನ ಅಂಗಿ, ಅಣ್ಣನ ಹೇರ್ ಸ್ಟೈಲ, ಅಣ್ಣ ಸ್ಪೆಷಲಿ ನಮ್ಮ ಊರಾಗನೇ ಸ್ಪೆಷಲ್ ಅಣ್ಣ.
ಹ್ಞೂ ಕಟಿಂಗ್ ಕಟಿಂಗ್ ಎಲ್ಲಿ ಮಾಡ್ಸ್ಕೊಂಡ್ ಬರ್ತೀನಿ ಗೊ ನಾ ಕಟಿಂಗ್ ಎಲ್ಲಿ ಮಾಡ್ಸ್ಕೊಂಡ್ ಬರ್ತೀನಿ ಹೇಳಂಗ.
ಹಾಂ, ಕಟ್ಟಿಂಗ್ ಹೈದ್ರಾಬಾದ್ ಕಡೆ ಮಾಡ್ಸ್ಕೊಂಬರ್ತಾನ ಅಣ್ಣ.
ಹ್ಞೂ
ಅಣ್ಣ ಎಲ್ಲರೂ ಸಂಡಸ್ಗೆ ಹೋದ್ರ ಅಣ್ಣ ಆಮೇಲೆ ಸಂಡಸ್ಗೆ ಹೋಗ್ತಾನ.
ಯಾಕೆ ಹೇಳು? ಹೊಲಸು ಬರ್ತಾ ಒಟ್ಟು ರೂಮಲ್ಲಿ ಕೂತ್ರ.
ಹಾಂ, ನಾ ಅಣ್ಣನಕ್ಕಿಂತ ಸ್ಮಾರ್ಟ್ ಇದ್ದೆ ಅಂತ ತಿಕ್ಕೋ, ಅಮೇರಿಕದಾಗ ಇರ್ತಿದ್ದೆ ಅಮೇರಿಕದಾಗ.
ಹ್ಞೂ ನನ್ನ ರೇಂಜ್ ಏನಾಗ ಗೊತ್ತಲ್ಲ, ನನ್ನ ರೇಂಜಿಗೆ ಆಂಟಿಗಳ್ನ
ಅಣ್ಣಗಂದ್ರೆ ಏನು ತಿಳಿದೀನಿ? ಹಾಂ ಹಾಂ, ಅಣ್ಣಗೆ ಅಣ್ಣಗೆ ಇದು ಮಾಡ್ತಿ. ಅಣ್ಣ ಏನು ತಿಳಿದಿ? ಕಡ್ಗ ಗಿಡ್ಗ ನೋಡಲಿ, ಚಪ್ಪಲಿ ಗಿಪ್ಪಲ್ ನೋಡಲಿ.
ಇದಕ್ಕೆ ಎಷ್ಟು ಕೊಟ್ಟಿನಿ ಗೊತ್ತಾನ?
ಹಾಂ, ಎಷ್ಟು ಕೊಟ್ಟಿ ಅಣ್ಣ?
ಎರಡೂವರೆ ನೂರು ರೂಪಾಯಿ ಕೊಟ್ಟೀನಿ.
ಹಾಂ, ಎರಡೂವರೆ ನೂರು ರೂಪಾಯಿ ಕೊಟ್ಟಾನತ್ತ.
ಚಪ್ಪಲ್ ಕೇಟ್ ಕೊಟ್ಟಿನಿ ಗೊತ್ತದ? ದೀಡ್ ಸಾವಿರ ರೂಪಾಯಿ ಕೊಟ್ಟಿನಿ ಚಪ್ಪಲ್ಕ. ಇವು ಪ್ಯಾಂಟ ನಮ್ಮ ದೋಸ್ತ ಹಾಕೊಂಡು ಒಗ್ಯಾಕ ಹೊಂಟಿದ್ದ.
ಹಾಂ ಹಾಂ ಅಣ್ಣ.
ದೋಸ್ತ ಒಗಿಬಾರ್ದು ದೋಸ್ತ ನೀ, ನಾ ಹಾಕೋತ್ ನೀ ಕೊಡೋದು ಇಸ್ಕೊಂಡೆ ನಾ ಬ್ರ್ಯಾಂಡ್ ಅದು.
ಹಾಂ, ಹೌದಾ ಅಣ್ಣ?
ಹಾಂ ಕಟಿಂಗ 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 ನಮ್ಮ ದೋಸ್ತಗ ಬ್ಯಾಸರಾಗಿರ್ತಲ್ಲ, ನಾನು ಮುಕ್ಕೊಂಡಿರ್ತಾನ ಜ್ವರ ಬಂದು, ಅವಾಗ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ ಅವ್ನು ಎಬ್ಸ್ಕೊಂಬಂದು.
ನೋಡಲಿ, ಅವ್ರ ದೋಸ್ತ್ ಒಯ್ಯಾಕ ಹೊಂಟಿದಾತ. ಹಾಂ ಹಾಂ, ಅಯ್ಯಪ್ಪ ನೋಡಲಿ, ಎಲ್ಲರೂ ಸಂಡಸ ನೀರು ತುಂಬ್ಕೊಂಡು ಹೋಗ್ತಿರ್ಬೇಕು, ಅಣ್ಣ ಬಿಸಿಲೇರಿ ತಗೊಂಡ್ ಹೋಗ್ತಾನೆ.
ಹಿಂಗೆ ಬಿಸಿಲೇರ್ ತೊಂದಕ್ಕಿ ಇಲ್ಲಿಕನ್ ಇಲ್ಲಿಕನ್ ಕಲರ್ ಸುಮ್ರೋಕಕ್ಕದ ನೀರು ಸಿಗ್ಲಿಕ್ಕಂದ್ರ.
ಹಾಂ, ಏನು ತಿಳಿದೀನಿ ಅಣ್ಣಗ? ಅಣ್ಣಗೆ ಅಣ್ಣ ಏನ್ತಿ ಹಿಂಗ? ಸಾರಿ ಅಣ್ಣ ಅಣ್ಣಗ.
ಹೊಡಿಬೇಡ ಬಿಡು, ಹೊಡಿಬೇಡ ಬಿಡು,
ಸಾರಿ ಅಣ್ಣ.
ಇರ್ಲಿ ಇರ್ಲಿ. ಆಂಟಿಗಳು ನೋಡು ಬಿಟ್ಟು ಹುಡುಗಿಯರು ನೋಡು. ಹಾಂ
ಅಣ್ಣ ಇಟ್ಟೋದಕ್ಕ ಬೈದು ಈಗ ರಮ್ಸಿದ್ರಿ ಅಣ್ಣ ಅಣ್ಣ.
ಏನಾಗಲ್ಲ ತಗೋರಪ್ಪ, ಹೋಗು. ಹಾಂ
ಹೋ, ಅಣ್ಣ ಹೇಳ್ದಂಗೆ ಕೇಳ.
ಹಾಂ ಹಾಂ
ಹೋಗ. ಇಲ್ಲ ನೋಡಿಲ್ಲ, ನಾ ಹೇಳಿದ್ನಲ್ಲ ಆಗಲೇ, ನನ್ನ ಪಾರಪ್ಪ ಹೋಗ ಮತ್ತೆ.
ಹಾಂ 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 ಹಾಂ.
ಈಗ ಮಸ್ತ್ ಮಾಡ್ತೀನಂತೆಲ್ಲ ನಿನಗೆ. ಹಾಂ
ಏನಂದ ಅಣ್ಣವ?
ಏ ಏನೂ ಇಲ್ಲ, ಆಂಟಿ ಅಂತ ಹೇಳ್ತಾನಪ್ಪ.
ಹಾಂ ಅಂಟಿ ಅಣ್ಣ, ನಿನಗೆ ಅಂಟಿ ಕೊಡ್ತಾರತ್ತ ಅಣ್ಣ?
ಹಾಂ ಬ್ಯಾಡ ಹೋ ಮಾರ್ರೆ ನನಗೆ, ಅವು ಸೆಕೆಂಡ್ ಹ್ಯಾಂಡ್ ತೊಗೊಂಡು ನಾ ಏನು ಮಾಡಲಿ?
ಹಾಂ ಅಣ್ಣ, ಹೌದಾ ಅಣ್ಣ? ಅಣ್ಣ ಎಲ್ಲರೂ ಪರವಾಸಿಗರ ಸೊಂಟರ ಸೂಟ್ಯಾಗ ನಾವು ಎಲ್ಲರೂ ಹೋಗುಮ್ ನಡಿ.
ಎಲ್ಲಿ ಹೋಗೋ ಮತ್ತೆ ಮಾಡಿ?
ದಾಂಡೇಲಿ, ಗೋವಾ ಅಲ್ಲಿ ಹೋಗುಂಬಾ, ಬೀಚ್ ಆತ.
ಹೌದಾ?
ಹಾಂ ಅಣ್ಣ.
ಅಕ್ಕಿ ಗೋಧಿ ಕೊಟ್ಟಿರ್ಬೇಕಲ್ಲ ಈ ಸಲ ನಿಮ್ಗೆ
ಏ ಅಣ್ಣ, ಹೋದ ತಿಂಗಳದ ಈ ತಿಂಗಳ ಸ್ಟಾಕ್ ಅದಾವ ನಮ್ಮ ಮನ್ಯಾಗ ಇಟ್ಟು.
ಮನ್ಯಾಗ ಯಾರ್ದಾರ?
ಹಾಂ, ಯಾರು ಇಲ್ಲ ಅಣ್ಣ ನಮ್ಮ ಮನ್ಯಾಗ.
ಟಮ್ ಟಮ್ ಹೇಳ್ಬಿಡ್ತೀನಿ, ಆ ಅಕ್ಕಿ ಗೋಧಿ ತೊಗೊಂಡು ಮಾರಕ್ಕೆ ಹೋಗಿ ಮಾರಕ್ಕಾರ ಬರ್ತಾವೆ.
ಹಾಂ, ಏನು ಅಣ್ಣ ನೀ ಏನದಿ?
ಏ ಟ್ರಿಪ್ಪಿ ಕಿಪ್ಪಿ ಎಲ್ಲ ಹೋಗ್ ಮತ್ತೆ
ಏ ಹುಚ್ಚಿಗಿಚ್ಚದೆ ಏನ?
ಮತ್ತೆ ರೊಕ್ಕ ಅದಾವ ನನ್ನ ಹತ್ರ ಹೋಗಕ್ಕೆ.
ಮತ್ತೆ ಹೇಳ್ಬೇಕಣ್ಣ ಹಂಗ ಅಕ್ಕಿ ಅಂತ ಹೇಳ್ತೇನು?
ಮತ್ತು ಅದೇ ಕೇಳಬೇಕು, ಅದೇ ಕೇಳ್ಬೇಕು, ಚಂದ ಕೇಳ್ಬೇಕಪ್ಪ.
ಮನ್ಯಾಗ ಅಕ್ಕಿ ಗೋಧಿ ತಿತ್ತಾರೋ ಮಾರ್ತಾನತ್ತಿ ಅಣ್ಣ, ಟಮ್ ಟೈಮಿ ತರ್ತಾನತ್ತ
ಮತ್ತು ಟ್ರಿ ಟ್ರಿಪ್ಪಿಗೆ ಹೋಗಿ ಬೇಡ ರೊಕ್ಕ.
ರೊಕ್ಕ. ಅವು ಅಕ್ಕಿ ಮಾರ್ತಿರ್ತಾರೆ ಏನ? ಏನು ಮಾತಾಡ್ತೀವಣ್ಣ ನೀನು?
ನನಗೆ ಅಂತಕ್ಕೆ ಒಂದು ರೂಪಾಯಿ ಇಲ್ಲೋ, ಏನು ಮಾಡ್ಬೇಕಂತ ನಾ ಕೂತೀನಿ ಈಗ. ನಾಷ್ಟ
ನಾಷ್ಟ ಆಗ್ಯದಣ್ಣ, ನಿಂದಣ್ಣ?
ನಾ ಏನು ಮಾಡಲಿ ನಾಷ್ಟ?
ಮತ್ತೆ ಇಟ್ಟು ಇಟ್ಟು ಬಿಲ್ಡಪ್ ಕೊಟ್ಟೆ ಅಲ್ಲ ಅಣ್ಣ ಅವನಿಗೆ.
ಎಲ್ಲಿ ಬಿಲ್ಡಪ್ ಕೊಟ್ಟಿನಿ? ಇವೆಲ್ಲ ನಮ್ಮ ದೋಸ್ತರು ಹಾಕೊಂಡು ಬಿಟ್ಟು ಅರಿಬಿ ತೊಗೊಂಡು ಹಾಕೊಂಡು ಆಡತ್ನಾ.
ಹೌದೇನು?
ಬಾ ಹೋಮ್
ನಡೀಣ
ಇಲ್ಲಿಗೆ.
ಬಾ ಅಣ್ಣ, ನೀನೇ ಅಂದೆಲ್ಲ ಹೋಗು ಮತ್ತೆ.
ಹ್ಞೂ ಬಾ.
ಹ್ಞೂ ಸ್ಮಾರ್ಟ್ ಕಾಣತ್ತಿ ಬಾ ಅಣ್ಣ ನೀ ಅಂದ್ರೂ.
ಹೌದಲ್ಲ?
ಮಂದಿ ಅರ್ಬಿ ಹಾಕೊಂಡ್ ಮಂದಿ ಅರ್ಬಿ ಹಾಕೊಂಡ್ರೆ ಸ್ಮಾರ್ಟ್ ಕಾಣತ್ತಿ ನೀ.
ಏನಂದೆ? ಅವ್ರಿಗೆ ಒಪ್ಪಲ್ಲೇವು, ಅದಕ್ಕೆ ನಾ ಹಾಕೊಂಡೇನೆ.
ಹಾಂ
ಬಾ ಬಾ.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು, ಸವಿ ಸವಿ ನೆನಪು ಸಾವಿ ಎದಿಹಾಳದಿಂದ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ದೋಸ್ತ, ಒಟ್ಟ ಒಂದು ರೂಪಾಯಿ ಇಲ್ಲ ರಂಗಾಗದು.
ಹಾಂ ಹ್ಞೂ, ನನ್ನ ತಲೆ ರೊಕ್ಕಿಲ್ಲ ನೋಡಿ. ನಿನ್ಗೆ ಏನ್ರ ತಿನ್ನಿಸ್ಬೇಕಂದ್ರೆ ನಾನು ಹೇಳ್ರೆ ಮಾರದ್ರ ನಿನಗೆ ಏನ್ರ ತಿನ್ನಿಸ್ಬೇಕಂತ ನಾನು ಹೇಳು ಯಾರು ತಗೊಳಲ್ಲಾಗ್ಯಾರ.
ನೀನು ಹೇಳ ಹೇಳ ಯಾರ ತಗೋತಾರ ಅಲ್ಲೇ?
ಹಾಂ, ಏ ತಗೋತಿರ್ಬೇಕಲ್ಲ ಯಾರೇ.
ಏನು ಹೊಲಸು ಮಾತಾಡ್ತೀವೋ ಮರ
ನಿಂದ್ರು. ಏ ಅದು ದೋಸ್ತ ಇಪ್ಪತ್ತು ರೂಪಾಯಿ ಅದ.
ಇಪ್ಪತ್ತು ರೂಪಾಯಿ ಬರೀ ಇಲ್ಲಿ ಇಲ್ಲೇ ಅಂಗಡಿ ಬಾ
ಹಾಂ, ನನ್ನ ನೆನಪೇ ಯಾರಿನ. ಹಾಂ ನಡಿ.
ದೋಸ್ತ.
ಹಾಂ
ಏನು ಇಪ್ಪತ್ತು ರೂಪಾಯಿ ನೋಡು, ಮಸ್ತ್ ತಿಂಡಾಗಿಟ್ಟಿಪ್ಪ.
ಹಾಂ
ಹಾಂ, ಏನು ತೋತಿ?
ಹಾಂ, ಕುರ್ಕುರಿ ಕೊಡಿಸು.
ಕುರ್ಕುರೆ ಒಂದು ಕುರ್ಕುರೆ ಕೊಡ್ರಿ, ಒಂದು ಮೈಸೂರು ಪಾಕ್.
ಹಾಂ
ಒಂದು ಮೈಸೂರು ಪಾಕ್ ತೊಗೋತೀನಿ, ಒಂದು ಕುರ್ಕುರೆ ಕೊಡ್ರಿ. ಹಿಮಾಲ್ ಗಿಮಾಲ್ ತೋರ್ಲೇ.
ಹಾಂ, ಏ ಹಿಮಾಲ್ ತಿಂದು ಪಟ್ ಪಟ್ ಉಳದತ್ತದ ಮರೆ.
ಒಂದು ಕುರ್ಕುರೆ ಕೊಡ್ರಿ, ಕುರ್ಕುರೆ.
ಕುರ್ಕುರಿ ಕೊಡ್ರಿ ಒಂದು. ಇದು ಕೊಡ್ರಿ ಇದು.
ದೋಸ್ತ, ಆದರೂ
ಹಾಂ
ನೀನು ದೋಸ್ತಿ ಮಾಡೋದಕ್ಕೂ ಸ್ವಾರ್ಥ ಐತೆ ಅವತ್ತು.
ಹಾಂ
ಬೈಲೆ ಎಲ್ಲಿ ಇಟ್ಟು ಬಂದಿಲ್ಲ ರೊಕ್ಕ?
ಹಾಂ, ಇಲ್ಲಿ ಕಿಶೆದಾಗ ಇಟ್ಕೊಂಡೆ ನೆನಪೇ ಹರಿನ.
ರೊಕ್ಕ ಎಲ್ಲಿ ಇಟ್ಟು ಬಂದಿದೆ? ನೆನಪ್ಯಾರಿ ಏನ?
ಹಾಂ
ಆದ್ರೆ ಗ್ರೇಟ್ ಬಿಡು.
ಹಾಂ
ಇಪ್ಪತ್ತು ರೂಪಾಯಿ ಇಟ್ಟು ಅಲ್ಲಿ ನೀನು.
ಹಾಂ
ಸರಿ, ಹಾಂ, ಸಾಕು ಸಾಕು ಸಾಕು. ಹಂಗ ಹ್ಞೂ ಚಲೋ ಅದ.
ಹಾಂ ಹ್ಞೂ
ಇದು ಹೇಳ್ಬೇಕು ನೋಡಿ ಚಂತನ.
ಹಾಂ ಹ್ಞೂ
ಏನು ತಿನ್ನು.
ಇನ್ನೊಂದು ಐದು ರೂಪಾಯಿ ಏನು ತಗೋರಪ್ಪ, ಇಪ್ಪತ್ತು ರೂಪಾಯಿ ಸುದ್ದಕ್ಕದ.
ಇನ್ನೊಂದು ಐದು ರೂಪಾಯ್ದು ಇದು ಕೊಟ್ಬಿಡ್ರಿ, ಬಾಲುಷ ಕೊಟ್ಬಿಡ್ರಿ.
ತೊಗೊಂಬಿಡ್ರಿ.
ಹಿಡ್ಕೊಳ್ಳ ಬರೋಬ್ಬರ ಆಯ್ತು ನೋಡ್ರಿ.
ಹ್ಞೂ
ಸಮ ಇಪ್ಪತ್ತು ರೂಪಾಯಿ ಬರೋಬ್ಬರ ಆಯ್ತು ನೋಡ್ಲಿ.
ಹಾಂ
ಹಾಂ,
ನಂಗೂ.
ಸುಮ್ಮ ಬಿಡು ಮತ್ತೇನು.
हाँ हेलो, ये क्या अभी आया देख. हाँ ये सच्ची अभी आया. हाँ, क्या है कि ये गाँव क्या ನಮಗ ಕನ್ನಡ ಒಂದು ಸ್ವಲ್ಪ ಬರ್ತತ್ರಿ. ಅದ್ರಾಗಿಂದ ಇಲ್ಲಿ ಅವ್ನು ಎಲ್ಲಿ ದಾರೆ ಪಕ್ಕದಲ್ಲಿ ಹೇತಾರೋ ಯಪ್ಪ. ಹಾ ಹಣ್ಣು ಸರ್ಸ್ಕೊಂಡು ಹೋಗ್ಬೇಕು. ಅವನು ದುಬೈದಾಗ ಎತ್ತರ ನೀರು ಹಾಕೋರು ನಾವು ಇಲ್ಲಿ ಹೊಲಸು ನಾರ್ಕೊಂತ ನಮಗಿಲ್ಲಿ ಬರ್ಬೇಕಾ? ಏ ಅಂತ ಹಂಗಂಗೆ ಬರೋದಿಲ್ಲ. ಒಂದು ಚಲೋ ಹುಡುಗಿ ನೋಡಿ ಮದ್ವೆ ಮಾಡ್ಕೊಂಡ ಬರೋಣ. ಅದು ನಮ್ಮ ಇಂಡಿಯಾದಾಗ ಇರ್ಬೇಕು, ಕನ್ನಡತಿ ಪಕ್ಕ ಕನ್ನಡತಿ ಇರ್ಬೇಕು ಅಂತ ಹಾಕಿನೇ ಮದುವೆ ಹಾಕಿನಿ. ನೀ ತೆಗಿತಿ ಬ್ಯಾಡೋ ಯಪ್ಪ. ಇಲ್ಲಿ ಅಲ್ಲಿಂದ ಇಲ್ಲಿ ಇಂಡಿಯಾಕ್ಕೆ ಬರಾಕ ಎಷ್ಟು ಕನ್ನಡ ಮಾತಾಡಕ್ಕೆ ಎಷ್ಟು ಕಷ್ಟಪಟ್ಟಿನೋ ನನಗೆ ಗೊತ್ತು. ಆ ಕೆಲಸ ಅಲ್ಲಿ ಯಾವ ಸ ಇವು ಇವ್ಗೆ ಹೇಳು, ಮಶ ಯಾರ ಮಶ ಮಶ ಹಾಕತಾನಿಲ್ಲ ಅವ್ನ ಮಗಗೆ ಹೇಳು, ಅವ ಮಾಡ್ತಾನೆ ಒಂದು ನಾಲ್ಕು ದಿನ. ಆಯ್ತು ಆತು ಇದಾತು. ತಮ್ದೆಲ್ಲ ಮದುವೆ ಆಗೈತಿ, ನಮ್ದು ಇನ್ನೂ ಇಲ್ಲ, ಏನು ಮಾಡ್ಬೇಕು ನಾವು? ಓ ನಮಸ್ಕಾರ ರೀ,
ನಮಸ್ಕಾರಪ್ಪ.
ಆರಾಮಿದ್ರಿ?
ಆರಾಮದಿಯಪ್ಪ? ಆರಾಮ.
ಇದು ಅಲ್ರಿ ಕಕ್ಕರ, ನಾ ಇಲ್ಲಿಂದ ದುಬೈಗೆ ಹೋಗೋ ಅಂಗಡಿನೂ ಹಿಂಗೆ ಇತ್ತು, ಮತ್ತು ಈಗೂ ಹಂಗೈತಲ್ರಿ.
ಹಾಗೆ ಅದಪ್ಪ ಅದು. ಮತ್ತು ಇವು ಮತ್ತು ರೊಕ್ಕ ಬೇಕಲ್ಲ ಈಗ.
ಏ ರೊಕ್ಕ ತಲೆ ಕೆಡ್ಸ್ಬೇಡ್ರಿ ನೀವು.
ಹಾಂ, ಈಗ ಕೊಟ್ಬಿಡು, ಬ್ಯಾಗರ್ ಕೊಟ್ಬಿಡೋದು.
ನಾ ದುಬ್ ದುಬೈಗೆ ಎದಕ್ಕೆ ಹೋಗೀನಿ ರೀ? ದುಮಿಷನ್ ದುಡ್ಕೊಂಬಂದೀನಿ ರೀ, ರಾತ್ರಿ ರಾತ್ರಿ ದುಡ್ಕೊಂಬಂದೀನಿ ರೀ.
ಏ ಅದು ಭಾಳ ಆಯ್ತು. ಹಾಂ,
ನೋಡ್ರಿ ರೊಕ್ಕ ಕೊಡ್ತೀನಿ, ರೊಕ್ಕದಾಗ ರೊಕ್ಕದಾಗ ಅಂಗಡಿ ಕಟ್ಸಾತ್ರಂತ, ರೊಕ್ಕದಾಗ ಒಳಗೆ ಅಂಗಡಿ ಮ್ಯಾಗ ಸಿಮೆಂಟ್ ಬಡಸಿ ಬಿಡಾತ್ರಂತ.
ರೊಕ್ಕದಾಗ ಅಂಗಡಿ ಕಟ್ಸ್ಬಿಡೋದು, ರೊಕ್ಕ ಒಳಗಿಟ್ಕಿರಿ.
ಇಲ್ಲಾಂದ್ರೆ ಹೊತ್ತು ನಿಂತು ಮಕ್ಳು ಇರ್ತಾರಲ್ರಿ, ತೊಗೊಂಡ್ ಹೋಗ್ಬಿಡ್ತಾರೆ ಊರನ್ನವ್ರು, ಭಾಳ ಬೆರಿಕಿರ್ತಾರೆ.
ಹಾಂ, ಹೌದು.
ಕಕ್ಕರ ಮದುವೆ ಆಗೈತೇನ್ರಿ?
ಇನ್ನೂ ಇಲ್ಲಪ್ಪ, ಇನ್ನೂ ಇಲ್ಲ.
ಇನ್ನೂ ಇಲ್ಲನು?
ಅಲ್ಲೇ ದುಬೈದೊಂದು ತೊಗೊಂಡ್ಬಿಡು.
ದುಬೈದಂದ ಬೇಕು ನಿನಗ?
ಹಾಂ,
ಈಗ ಅಮ್ಮ ಬ್ಯಾಡ, ನಾ ಆಮೇಲೆದ
ಅಮ್ಮ ಮನ್ಯಾಗ ಕೆಲ್ಸಕ್ಕೆ ಹೋಕ್ಕಾರ ಅವರು.
ಅಮ್ಮಗೆ ಹೇಳ್ತೀನಿ ತಡಿ, ಇನ್ನೊಂದು ಲಗ್ನ ಹಾಕಿನಂತೆಲ್ಲ.
ಹಾಂ, ಮತ್ತೆ ಹೇಳಿ ಹೇಳಕತ್ತಿ ಹೋಗಿ.
ಹಲ್ಲು ಉದ್ರಾಕ್ ಬಂದವು, ಹಲ್ಲು ಹುಟ್ಟಿದವ್ರ ಗತಿ ಮಾಡ್ತಾನ ನೋಡು.
ಹಲ್ಲುದ್ರಿ ಏನಾಗ್ತದೆ?
ಹ್ಞೂ ಅದೇನೋ ಅಂತಾರಲ್ಲ, ಹುಳಿ ಮುಪ್ಪಾದ್ರೆ ಹುಂಚಿನ ಗಿಡ ಮುಪ್ಪಕ್ಕತ್ತೆ ಹಂಗಂತಿ.
ಹಾಂ, ಹೌದು ಹೌದು ಹೌದು.
ಹ್ಞೂ ಆತು, ಹೋಗಿ ಬರ್ತೀನಿ ರೀ, ಒಳ್ ಬರ್ತೀನಿ ರೀ.
ಹೋಯ್ ಬಾಪ. ಹೊಳ್ಳಿ
ಇದು ಇಲ್ಲಿ ಎದಕ್ಕೆ ಬಂದಿನ ಅಂತ ಕೇಳೇ ಇಲ್ಲ ನೀವು.
ಎದಕ್ಕೆ ಬಂದಿಯಪ್ಪ?
ಸಾಕತ್ತಲ್ರಿ ಮತ್ತೆ ಒಬ್ಬನ ದುಡ್ಡು ದುಡ್ದು.
ಹಾಂ,
ಅದಕ್ಕೆ ಈಗ ಒಂದು ಇಲ್ಲಿದ ಒಂದು ಕಣ್ಣೆ ನೋಡ್ಬೇಕಂತ ಹೇಳಿ ಮಾಡೀನಿ.
ಎಲ್ಲಿ? ಇಲ್ಲಿ ಬಿಜಾಪುರದಾಗ?
ಏ ಬಿಜಾಪುರ ಅಲ್ರಿ, ಇದು ಯಾವ್ರಿ ಇದು?
ಹ್ಞೂ, ಇಬ್ಬರಿಗೆ.
ಹಾಂ, ಯಾವುದೋ ಇಬ್ಬರಿಗೆ ಅಂತ ನೋಡ್ರಿ.
ಹಾಂ
ಒಂದು ಚಂದ ಒಂದು ಹುಡುಗಿ ಮದ್ವೆ ಮಾಡ್ಕೊಂಡು, ಇಂಡಿಯಾ ಹುಡುಗಿ ಅಂತ್ರಿ, ಮದ್ವೆ ಮಾಡ್ಕೊಂಡು ಹತ್ತಾಗ ದುಬೈ ಕರ್ಕೊಂಡು ಹೋಗ್ಬಿಡ್ತೀನಿ ರೀ.
ಹಾಂ, ಇಂಡಿಯಾದು ಅದೇ ದುಬೈಕ.
ಹಾಂ, ನಿನ್ನ ಮೊಮ್ಮಗಳು ಅದಾಳ ಮತ್ತೆ?
ಏ ಮೊಮ್ಮಗಳಿಲ್ಲಪ್ಪ.
ಒಟ್ಟು ಮೊಮ್ಮಕ್ಳು ಅದಾರ?
ಇಲ್ಲ, ಇನ್ನೂ ಇಲ್ಲ, ಇಲ್ಲ,
ಹ್ಞೂ ಇಲ್ಲ, ಹಡ್ದೇ ಇಲ್ಲ ನೀ?
ಇನ್ನೂ ಇಲ್ಲ. ಅದು ದುಬೈದು ತರಕೈತಿ,
ಈ ವಯಸ್ಸಿನ್ಯಾಗ ಮದುವೆ ಬೇಕಾ ನಿನಗೆ? ದೇವ್ರ ಕಣ್ಣು ಮುಚ್ಕೊಂತಾನವ.
ಯಾರ್ರಿ ಅವ?
ದುಬೈದಪ್ಪ ಅವ.
ದುಬೈದಾಗ ಇರ್ತಾನ್ರಿ, ಈ ಕಡೆ ಬಂದಾನಲ್ರಿ.
ಹಾಂ, ಏ ಹೆಣ್ಣು ನೋಡಕ್ಕೆ ಬಂದತ್ತ ಕಣ್ಣೆ ಅದು.
ಹೌದು, ಈಗ ಏನು ಹುಡ್ಕಾಡತ್ತಾನನ್ರಿ ಅವ?
ಹಾಂ ಹಾಂ, ಇಲ್ಲಿ ಹುಡ್ಕಾಡಕೈತೆ ನಾವು.
ಬ್ಯಾಗ್ದಾಗ ಏನೋ ರೊಕ್ಕ ಭಾಳ ಅದಾವತ್ತಲ್ರಿ.
ಕೊಟ್ಟು ಅಂತ ರೊಕ್ಕ ಅದು.
ದೋಸ್ತ ಬಾ, ಬರ್ತೀರಿ?
ಹೋಗ್ಬೇಕು.
ಅಯ್ಯಪ್ಪ, ಅವ್ನು ಬಿಸಿಲಿನ ಸಂಬಂಧ ಸಾಕಾಗ್ಬಿಟ್ಟೈತಿ. ನಮ್ಮೂರು ಕಟ್ಟಿ ಬಂಗಾರ ಇದ್ದಂಗೆ ಐತಿ ನೋಡು, ಬಂಗಾರ. ಹಾ, ಬಿಸಿಲು ನನ್ನ ಬ್ಯೂಟಿ ನೋಡಿ ನನಗೆ ಹೊಡಿತಿರ್ಬೇಕು ಮಂಗ್ಯಾನ ಮಗಂದಿದು. ನೀರು ಹೊಡಿಸೊಂದಾಗೈತಿ. ಹಾಂ, ಬಿಸಿಲು ಭಾಳ ಕಣ್ಣಂಗಾತೈತಿ. ಸ್ವಲ್ಪ ಇಳಿ ಮಟ್ಟ ಮುಕ್ಕೊಂಡ್ರೆ ಮುಕ್ಕೊಂಡು.